ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCD ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಮಾಡಬಹುದು. ಅದು ಕನ್ನಡದಲ್ಲೂ ಇದೆ. ಎರಡು ಅಕ್ಷರಗಳು ನೋಡಿ, ಬ ಲ. ಈಗ ಇದನ್ನ ಬ ಲ. ಸೊ ಇದು ಕನ್ನಡದಲ್ಲಿ ಒತ್ತಕ್ಷರ, ಇದು ನೀವು ನೋಡಿರ್ಬೋದು. ಈ ಈ ಸಿಂಬಲ್, ಈ ಚಿಹ್ನೆ ಗೊತ್ತಲ್ವಾ ನಿಮಗೆ? ಈಗ ಇದೇನಿದು? ಲ, ಇಲ್ಲ ಅಂತ ಹೇಳಕ್ಕೆ ಇದು ಒತ್ತಕ್ಷರ ಇದೆ, ರೈಟ್? ಸೊ ಇದನ್ನ ನಾವು ಏನ್ ಮಾಡ್ಬೋದು? ಇದರ ಅರ್ಥ ಏನ್ ಹೇಳಿ? ಇದರ ಅರ್ಥ ಇಲ್ ಪ್ಲಸ್ ಲ್ ಪ್ಲಸ್ ಅ. ಇಲ್ಲ ಅಂದ್ರೆ ಏನ್ ಹೇಳಿ? ಲ ಲ, ಇದೊಂದು ಲ, ಇದೊಂದು ಲ, ಆಮೇಲೆ ಆ. ಅವಾಗಲೇ ನಿಮ್ಗೆ ಇಲ್ಲ ಸಿಗೋದು ಕನ್ನಡದಲ್ಲಿ. ಅರ್ಥ ಆಯ್ತಾ? ಇ ಇ ಲ್ ಲ್ ಅ ಸೇರಿದಾಗಲೇ ನಿಮಗೆ ಇಲ್ಲ ಅಂತ ಬರೋದು. ಹಾಗಿದ್ರೆ ನಾವು ಈ ಈ ಸಿಂಬಲ್ ಏನಕ್ಕಿದೆ ಹೇಳಿ? ಒತ್ತಕ್ಷರಕ್ಕೆ, ಲಾ ಒತ್ತಕ್ಷರಕ್ಕೆ ಈ ಚಿಹ್ನೆ ಇದೆ. ಹಾಗಾಗಿ ಇದನ್ನ ಇಲ್ಲಿ ನಾವು ಇದನ್ನ ಇಲ್ಲಿ ಬರೆಯೋದ್ರ ಬದಲು ಇದನ್ನ ಇಲ್ಲಿ ಬರೀಬೋದಲ್ವಾ? ಅವಾಗ ಏನಾಗುತ್ತೆ? ಬ್ಲ ಬ್ಲ ಬ್ಲಾ ಅಲ್ಲ, ಬ್ಲ. ಸೊ ಅದನ್ನ ಅ ಅ ಅ ಅಂತ ಹೇಳ್ಬೇಕು. ಬ್ಲ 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 ಹೇಳಿ ನೋಡೋಣ.
L L L.
ಹಾ, ಎಸ್, ಗುಡ್. ಬ್ಲ ಬ್ಲ. ಆಮೇಲೆ ನೋಡಿ, ಯಾವುದು ಆಗಲ್ಲ, ಮತ್ತೆ ಇನ್ನೊಂದಾಗುತ್ತೆ ನೋಡಿ, ಇದು ಆಗುತ್ತೆ, ಬ ಮತ್ತೆ ರ ಆಗುತ್ತೆ. ಈಗ ನೋಡಿ, ಉದಾಹರಣೆ ಕನ್ನಡದಲ್ಲಿ ವಕ್ರ, ವಕ್ರ ಅಂತ ಹೇಳಕ್ಕೆ ಈ ರಾ ಒತ್ತು ಕೊಡ್ತೀವಲ್ವಾ? ಸೊ ಇಲ್ಲಿ ಏನಿದೆ? ಈ ಬ ಇದೆ, ಇಲ್ಲಿ ರ ಇದೆ.
ಬ ಇದೆ, ರ ಇದೆ. ನಾವು ಇದನ್ನೇ ಒತ್ತಕ್ಷರ ಮಾಡೋದಂದ್ರೆ ರ ಒತ್ತಕ್ಷರ ಇಲ್ಲಿ ಈ ತರ ಇದೆ. ಸೊ ಇಲ್ಲಿ ನಾವು ಇದನ್ನ ಇಲ್ಲಿ ಕಟ್ ಮಾಡ್ಬಿಟ್ಟು ಇಲ್ಲಿ ಒತ್ತಕ್ಷರ ಕೊಡೋದು. ಅವಾಗ ಏನಾಗುತ್ತೆ ಅದು? ಬ್ರ ಬ್ರ ಬ್ರ. ಓಕೆ, ಅರ್ಥ ಆಯ್ತಲ್ಲ? ಬ್ರ ಬ್ರ. ಇನ್ ಯಾವುದೇ ಕಾಂಬಿನೇಷನ್ ಇದರಲ್ಲಿ ಆಗೋದಿಲ್ಲ. ಅಂದ್ರೆ ಸದ್ಯಕ್ಕೆ ಈಗ ಬೇರೆ ಕಾಂಬಿನೇಷನ್ ಆಗುತ್ತೆ, ಬೇರೆ ಅಕ್ಷರಗಳು ಕಂಬೈನ್ ಆಗ್ತವೆ. ನಮಗೆ ಬಿ ಆಮೇಲೆ ಇಲ್ಲಿಂದ ನೀವು ತಗೊಂಡಾಗ ಬ ಕ ಡ ಫ ಗ ಇಲ್ಲಿಂದ ತಗೊಂಡಾಗ ಈ ಕಾಂಬಿನೇಷನ್ ಅಲ್ಲಿ ಜಾಸ್ತಿ ಬರೋದಿಲ್ಲ. ನಿಮಗೆ ಏನ್ ಯಾವ ಅಕ್ಷರ ಸಿಕ್ಕಿದೆ? ಎಲ್. ಇನ್ನೊಂದು ಅಕ್ಷರ ಯಾವುದು? ಇವೆರಡು ಅಕ್ಷರದ ಕಾಂಬಿನೇಷನ್ ಅಲ್ಲಿ ಮಾತ್ರ ನಿಮಗೆ ಅಕ್ಷರಗಳನ್ನ ಕೂಡಿಸಬಹುದು, ಅಕ್ಷರ ಪದಗಳು ಬರ್ತವೆ ಎರಡು ಅಕ್ಷರದ ಕಾಂಬಿನೇಷನ್. ಓಕೆ, ಈಗ ಮುಂದೆ ಕಂಬೈನ್ ಆಗ್ತವೆ, ಅದು ನೆಕ್ಸ್ಟ್ ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಇದೆ, ಅದರಲ್ಲಿ ಹೇಳ್ಕೊಡ್ತೀನಿ ನಾನು. ಈಗ ಬೇಸಿಕಲಿ ನಮಗೆ ಯಾವ ಅಕ್ಷರ ಸಿಕ್ತು? ಈಗ ಯಾವ ಎರಡು ಅಕ್ಷರ ಕಂಬೈನ್ ಕಾಂಬಿನೇಷನ್ ಸಿಕ್ತು?
L R.
ಹಾ, ಎಲ್ ಮತ್ತೆ ಆರ್ ಕಾಂಬಿನೇಷನ್ ಸಿಕ್ತು. ಎಲ್ಲಿಗೆ ನಾವು ಶಬ್ದ ಏನ್ ಹೇಳ್ತೀವಿ? ಎಲ್. ಆರ್ಗೆ ಶಬ್ದ ಏನ್ ಹೇಳ್ತೀವಿ? ರ್.
R.
ಅರ್ಥ ಆಯ್ತಲ್ಲ? Very simple.
Okay sir.
Okay, ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಮುಂದಿನ ನಾವೇನ್ ಮಾಡ್ಬೇಕು? ಅಗೇನ್ ಎ ಇದೆಯಲ್ವಾ, ಇದನ್ನ ಆ ಆ ಎ ಇದನ್ನ ಇದಕ್ಕೆ ಕೂಡಿಸ್ಬೇಕು. ಅದ್ ಹೆಂಗ್ ಕೂಡಿಸು ಅಂತ ನೋಡೋಣ. ಓಕೆ, ಈಗ ನೋಡಿ, ಇವಿಷ್ಟು ಗೊತ್ತಾಯ್ತಲ್ವಾ? ಈಗ ನೆಕ್ಸ್ಟ್ ಅಗೇನ್ ಕಾನ್ಸನೆಂಟ್ ಅಲ್ವಾ? ನಾವು ನಮಗೆ ಸಿಕ್ಕಿರೋದು ಯಾವುದು ಅಕ್ಷರಗಳು? ಎಲ್. ಎಲ್ ಮತ್ತೆ ಆರ್ ಕಾಂಬಿನೇಷನ್ ಅಲ್ಲಿ ಪದಗಳಾಗುತ್ತೆ ಅಂತ ನಾವು ಸ್ವಲ್ಪ ಮುಂಚೆ ನೋಡಿದ್ವಿ, ರೈಟ್? ಸೊ ಹಾಗಾಗಿ ಫಸ್ಟ್ ಎಲ್ ತಗೊಳ್ಳೋಣ. ಎಲ್ಲಿಗೆ ನಾವೇನ್ ಮಾಡ್ಬೇಕು? ಅಗೇನ್ ಇದು ಕೂಡಿಸ್ತಾ ಹೋಗ್ಬೇಕು. ಬ ಕ ಡ.
ಬ ಕ ಡ.
ಓಕೆ,
ಸರ್, ಅವ್ರಿಗೆ ಮೈಕ್ ಆಫ್ ಮಾಡ್ಕೊಳಕ್ ಹೇಳಿ ಸರ್.
ಆ ಮೈಕ್ ಆಫ್ ಮಾಡ್ಕೊಳ್ಳಿ ಯಾರಾದ್ರೂ. ನಾನು ಕೇಳಿದಾಗ ಮಾತ್ರ ಆನ್ಸರ್ ಮಾಡಬೇಕು, ನೀವೇ ಹೇಳ್ಬೇಡಿ. ನಾನು ಕೇಳಿದಾಗ ಮಾತ್ರ ಆನ್ಸರ್ ಮಾಡಿ. ಓಕೆ, ಮೈಕ್ ಆಫ್ ಮಾಡ್ಕೊಳ್ಳಿ. ಈಗ ನಾನು ಹೇಳಿದಾಗೆ ಎಲ್ ಅಕ್ಷರನ ತಗೊಂಡಿದೀವಿ, ಆರ್ ತಗೊಂಡಿದ್ವಿ, ಆರ್ ಬಂದಿದೆ, ಬಟ್ ಆರ್ ಆಮೇಲೆ ನೋಡೋಣ. ಎಲ್ ತಗೊಂಡಿದೀವಲ್ವಾ, ಎಲ್ ನಮಗೆ ಕಂಬೈನ್ ಆಗುತ್ತೆ ಎಲ್ಲಾ ಕಾನ್ಸನೆಂಟ್ಸ್ ಜೊತೆಗೆ. ಎಲ್ ಕಂಬೈನ್ ಆಗುತ್ತೆ, ಎಲ್ಲಾ ಕಾನ್ಸನೆಂಟ್ಸ್ ಅಲ್ಲ, ಒಂದಷ್ಟು ಕಾನ್ಸನೆಂಟ್ಸ್. ಓಕೆ, ಸೊ ಯಾವ್ದಾಗುತ್ತೆ ಯಾವ್ದಾಗಲ್ಲ ಅನ್ನೋದನ್ನ ನೋಡೋಣ. ಅದಕ್ಕೆ ಈಗ ಏನ್ ಮಾಡ್ಬೇಕು? ಇಲ್ಲಿ ಕಾನ್ಸನೆಂಟ್ಸ್ ಎಲ್ ತಗೊಂಡಿದ್ವಿ, ಎಲ್ ಪಕ್ಕದಲ್ಲಿ ಏನಾಗಬೇಕು? ಕಾನ್ಸನೆಂಟ್ ಆಗ್ಬೇಕು. ಈಗ ಕಾನ್ಸನೆಂಟ್ ಯಾವುದು? ಇಲ್ಲಿರೋದು ಎಲ್ಲಾ ಕಾನ್ಸನೆಂಟ್, ಇವೆಲ್ಲ ಕಾನ್ಸನೆಂಟ್ ಬ ಕ ಡ ಫ ಗ ಹ ಜ ಇವೆಲ್ಲ ಕಾನ್ಸನೆಂಟ್ಸ್ ನ ಅಲ್ಲಿ ಹಾಕ್ಬೇಕು. ಓಕೆ, ಸೊ ನೋಡಿ, ಬ ಕ ಡ ಇವೆಲ್ಲದನ್ನ ಇಲ್ಲಿ ಹಾಕೊಳ್ಳಿ. ಹಾಗೆ ಇನ್ನು ಉಳಿದಿದೆಯಲ್ಲ ಎಂ, ಎಂ ವರೆಗೆ ಇದೆಯಲ್ವಾ? ಎಂ ಆದ್ಮೇಲೆ ಯಾವುದು? ಎನ್. ಎನ್ ಅನ್ನು ನಾವು ನ್. ಸೊ ಎಂ ನೆಕ್ಸ್ಟ್ ನ್ ಪ ಪ ರ್ ಸ್ ಇದೆಲ್ಲ ಇಲ್ಲಿ ಹಾಕೊಳ್ಳಿ. ಈಗ ಈ ಕಾಂಬಿನೇಷನ್ ಅಲ್ಲಿ ಇವೆರಡು ಕೂಡಿಸಿದಾಗ ಏನ್ ಕಾಂಬಿನೇಷನ್ ಬರುತ್ತೆ ಅದು ನಿಮಗೂ ಗೊತ್ತಿರಬೇಕು ಅಲ್ವಾ? ಈಗ ಏನ್ ಬರುತ್ತೆ ನಾನು ಈಗ ಡಿಸ್ಪ್ಲೇ ಮಾಡ್ತೀನಿ. ಈಗ ಎರಡು ಒಟ್ಟಿಗೆ ಸೇರಿದಾಗ ಯಾವ ಯಾವ ತರ ಬರುತ್ತೆ? ಇದೇ ತರ ತಾನೇ ಬರುತ್ತೆ. ಓಕೆ, ಇದು ನೋಡಿ, ಎರಡು ಒಟ್ಟಿಗೆ ಬಂದಾಗ ಹಿಂಗ್ ಬರುತ್ತೆ. ಬ ಪ್ಲಸ್ ಲ್ ಬ್ಲ. ಓಕೆ, ಅದು ಶಬ್ದ ಹೇಗೆ ಬರುತ್ತೆ ಅಂತ ಆಮೇಲೆ ನಾನು ತೋರಿಸ್ತೀನಿ ನಿಮಗೆ. ಈಗ ಕಾಂಬಿನೇಷನ್ ಇದು B L C L D L F L G L ಇವೆಲ್ಲ ನೀವು ಕಾಂಬೈನ್ ಕಾಂಬಿನೇಷನ್ ಹಾಕಿದಾಗ ಇವೆಲ್ಲ ಅಕ್ಷರಗಳು ಹೀಗೆ ಕಾಣಿಸ್ತವೆ ನಿಮಗೆ. ಆದ್ರೆ ಆದ್ರೆ ಏನು, ಎಲ್ಲದೂ ಕೂಡ್ಸಕ್ಕಾಗುತ್ತಾ ಅಂತ ನೋಡ್ಬೇಕು. ನಮ್ಮ ಕೈಲಿ ಎಲ್ಲದೂ ಕೂಡುತ್ತಾ?
ಎಲ್ಲ ಅಕ್ಷರಗಳನ್ನ ಕೂಡಿಸ್ಬೋದಾ, ಎಲ್ಲ ಕಾಂಬಿನೇಷನ್ ಆಗುತ್ತಾ ಅನ್ನೋದು ನೋಡ್ಬೇಕು. ಇಲ್ಲಿ ಫಸ್ಟಿಗೆ ಬ್ಲ ಆಗುತ್ತೆ ಅಂತ ಹೇಳಿದೆ ನಾನು. ಬ್ಲ ಆಗುತ್ತೆ, ಇದೇನು ಬ ಪ್ಲಸ್ ಲ, ಲ ನಾವು ಒತ್ತು ಹಾಕೊಳ್ಳೋಣ. ಹಾಗೆ ಇದಾಗುತ್ತಾ? ಇದು ಕ, ಇದು ಲ, ಕ ಲ ಗೊತ್ತಾಕದ್ರೆ ಆಗುತ್ತಲ್ವಾ? ಕ್ಲ ಕ್ಲ, ರೈಟ್. ಹಾಗೆ ಡಿ ಎಲ್ ಆಗುತ್ತಾ? ಡಗೆ ಲಾವತ್ತು, ಡ್ಲ ಡ್ಲ ಆಗುತ್ತೆ. ಆದ್ರೆ ಇಂಗ್ಲಿಷ್ ಅಲ್ಲಿ ಡಿ ಎಲ್ ಇಂದ ಪದ ಸ್ಟಾರ್ಟ್ ಆಗೋದಿಲ್ಲ, ಡಿ ಎಲ್ ಅಲ್ಲಿ ಎಂಡ್ ಆಗುತ್ತೆ, ಮಧ್ಯದಲ್ಲಿ ಬರುತ್ತೆ. ಬಟ್ ಅದು ಸಪರೇಟ್ ಆಗಿ ನಾವು ತಗೋತೀವಿ, ಹಾಗಾಗಿ ಅದನ್ನ ಬೇಡ ನಮಗೆ ಸದ್ಯಕ್ಕೆ ಬೇಡ. ಓಕೆ, ಎಫ್ ಎಲ್ ಆಗುತ್ತಾ? ಫ ಲ, ಎಫ್ ಎಲ್ ಆಗುತ್ತೆ. ಯಾಕೆಂದ್ರೆ ಫ್ಲಾಗ್, ಫ್ಲಾಪ್, ಫ್ಲಿಪ್, ಫ್ಲಾಪ್ ಇದೆಲ್ಲ ಎಫ್ ಎಲ್ ಇಂದ ಬರುವಂತದ್ದು. ಹಾಗೆ ಜಿ ಎಲ್ ಆಗುತ್ತಾ? ಗ ಲ ಆಗುತ್ತೆ. ಗ್ಲ, ಗ್ಲ್ಯಾಂಡ್, ಗ್ಲಾಟ್, ಗ್ಲಿಟ್, ಗ್ಲಿಮ್, ಗ್ಲಿಮ್ ಈ ತರ ಶಬ್ದಗಳು ಬರುತ್ತೆ. ಎಚ್ ಎಲ್ ಆಗುತ್ತಾ? ಆಗೋದಿಲ್ಲ. ಇದು ಆಗಲ್ಲ, ಇದು ಆಗಲ್ಲ. ಈ ಕೆ ಎಲ್ ಯಾಕೆ ಆಗಲ್ಲ ಅಂದ್ರೆ ಸಿ ಎಲ್ ಆಲ್ರೆಡಿ ನಮ್ಮ ಹತ್ರ ಇದೆ, ಹಾಗಾಗಿ ಇದನ್ನ ತಗೊಳ್ಳೋದು ಬೇಡ. ಓಕೆ, ಡಬಲ್ ಎಲ್ ಅಲ್ಲಿ ಪದ ಲಾಸ್ಟಿಗೆ ಬರುತ್ತೆ, ಫಸ್ಟಿಗೆ ಬರೋದಿಲ್ಲ. ಎಂ ಎಲ್ ಸ್ಟಾರ್ಟಿಂಗ್ ಬರೋದಿಲ್ಲ. ಓಕೆ, ಸೊ ಎನ್ ಎಲ್ ಬರೋದಿಲ್ಲ, ನಿಮಗೆ ಕ್ಯೂ ಎಲ್ ಬರೋದಿಲ್ಲ, ಆರ್ ಎಲ್ ಬರಲ್ಲ. ಆರ್ ಎಲ್ ಲಾಸ್ಟಿಗೆ ಬರುತ್ತೆ, ಆರ್ ಎಲ್ ಇಂದಾನೆ ಪದ ಸ್ಟಾರ್ಟ್ ಆಗಲ್ಲ. ಟಿ ಎಲ್, ವಿ ಎಲ್ ಇವು ಯಾವೂ ಬರೋದಿಲ್ಲ. ಪದ ಸ್ಟಾರ್ಟ್ ಆಗೋದು ನಾನು ಹೇಳ್ತಾ ಇದ್ದೀನಿ, ಪದ ಸ್ಟಾರ್ಟ್ ಆಗೋದು ಇವೆಲ್ಲ ಕೊನೆಯಲ್ಲಿ ಬರ್ಬೋದು. S L, T L, V L ಎಲ್ಲ ಕೊನೆಯಲ್ಲಿ ಬರ್ಬೋದು, ಬರಬಹುದು, ಬರುತ್ತೆ ಅಂತ ಹೇಳ್ತಾ ಇಲ್ಲ, ಬರ್ಬೋದು, ಅದೇ ಪದದ ಸ್ಟಾರ್ಟಿಂಗ್ ಅಲ್ಲಿ ಬರೋದಿಲ್ಲ. ಹಾಗಾಗಿ ನಮಗೆ ಈ ಕಾಂಬಿನೇಷನ್ ಅಲ್ಲಿ ಸಿಕ್ಕಿರುವಂತಹ ಅಕ್ಷರಗಳ ಕಾಂಬಿನೇಷನ್ ಏನು? ಇಲ್ಲೇನ್ ಸಿಕ್ಕಿದೆ ನಮಗೆ? ಬಿ ಎಲ್ ಒಂದ, ಆಮೇಲೆ ಸಿ ಎಲ್, ಆಮೇಲೆ ಎಫ್ ಎಲ್, ಆಮೇಲೆ ಜಿ ಎಲ್, ಆಮೇಲೆ ಪಿ ಎಲ್, ಆಮೇಲೆ ಎಸ್ ಎಲ್. Got it? ಅರ್ಥ ಆಯ್ತಲ್ಲ? ಅಂದ್ರೆ ಈ ಎಸ್ ಎಲ್ ಸ್ಲ, ಪಿ ಎಲ್ ಪ್ಲ, ಜಿ ಎಲ್ ಗ್ಲ ಹೇಳಿದ್ನಲ್ವಾ? ಪಿ ಎಲ್, ಪಿ ಎಲ್ ಇಂದ ಅಕ್ಷರಗಳು ಪ್ಲೇಟ್, ಕ್ಲಾನ್, ಪ್ಲೆಂಟಿ ಇವೆಲ್ಲ ಬರ್ತವೆ. ಆಮೇಲೆ ಎಸ್ ಎಲ್ ಇಂದ ಏನು? ಎಸ್ ಎಲ್ ಇಂದ ಸ್ಲಮ್, ಸ್ಲಿಟ್, ಸ್ಲಾಟ್ ಇವೆಲ್ಲ ಎಸ್ ಎಲ್ ಇಂದ ಬರುತ್ತೆ ಫಸ್ಟಿಗೆ ಸ್ಟಾರ್ಟಿಂಗ್ ಅಲ್ಲಿ. ಓಕೆ, ಮಿಕ್ಕಿದೆಲ್ಲ ಲಾಸ್ಟಿಗೆ M L, M L, H L ಎಲ್ಲ ಮಧ್ಯದಲ್ಲಿ ಬರ್ಬೋದು. ಆದ್ರೆ ಸ್ಟಾರ್ಟಿಂಗ್ ಪದಗಳಲ್ಲಿ ನಮಗೆ ಈ ಕಾಂಬಿನೇಷನ್ಸ್ ಮಾತ್ರ. ಯಾವ್ಯಾವುದು ಆರೆಂಜ್ ಕಲರ್ ಅಲ್ಲಿ ಇದೆ ನೋಡಿ, B L, C L, F L ಇವೆಲ್ಲ ಫಸ್ಟಿಗೆ ಒಂದು ಕಾಂಬಿನೇಷನ್ ಆಯ್ತು. ಎಲ್ ಕಾಂಬಿನೇಷನ್ ಆಯ್ತು ಈಗ, ಎಲ್ ಫ್ಯಾಮಿಲಿ. ಓಕೆ, ನೆಕ್ಸ್ಟ್ ಈಗ ನಾವೇನ್ ಮಾಡೋದು ಅಂತ ಹೇಳಿದ್ರೆ, ಈಗ ಆರ್ ಕಾಂಬಿನೇಷನ್ ಅಲ್ಲಿ ಪದಗಳು ಸಿಕ್ತು ಅಂತ ಹೇಳಿದ್ರಲ್ಲ ನಾನು, ಆರ್ ಕಾಂಬಿನೇಷನ್, ಆರ್ ಕಾಂಬಿನೇಷನ್ ಅಲ್ಲಿ ಅದನ್ನು ಕೂಡಿಸೋದು ಹೇಗೆ? ಅಗೇನ್ ಸೇಮ್, ಈಗ ನಾವು ಇದಕ್ಕೆ ಹೆಂಗ್ ಕೂಡಿಸಿದ್ವಿ, ಬಿ ಎಲ್ಲಿಗೆ ಬಿ ಕೂಡಿಸಿದ್ವಲ್ಲ, ಬಿ ಸಿ ಡಿ ಇದೆಲ್ಲ ಅದೇ ತರ ನಾವು ಆರ್ ಗೆ ಹಾಕ್ಬೇಕು. ಓಕೆ, ನೋಡಿ ಆರ್ ಈಗ ಏನ್ ಮಾಡ್ಬೇಕು? ಅಗೇನ್ ಇದೇ ಕೂಡಿಸ್ಬೇಕು, ಬಿ ಸಿ ಡಿ ಇದೆಲ್ಲದನ್ನು ಆರ್ ಗೆ ಹಾಕಿ ನೋಡ್ಬೇಕು. ಓಕೆ, ಆರ್ ಹಾಕ್ರಿ, ಇದಕ್ಕೂ ಹಾಕ್ಬೇಕು. ಈಗ ಇದರಲ್ಲಿ ಯಾವ್ದು ಯಾವ್ದನ್ನ ನಮಗೆ ಉಚ್ಚಾರಣೆ ಮಾಡಕ್ಕಾಗುತ್ತೆ ಸ್ಪಷ್ಟವಾಗಿ ಅನ್ನೋದನ್ನ ನೋಡೋಣ. ಈಗ ನೋಡಿ ಇದರಲ್ಲಿ ಓಕೆ, ಸೊ ಇವೆಲ್ಲದನ್ನು ಕೂಡಿಸಿದೆ ನಾನು. ಇದ್ರ combination B R, C R, D R, F R. ಈಗ ಇದರಲ್ಲಿ ಯಾವ್ದನ್ನ ನಾವು ಕೂಡಿಸ್ಬೋದು, ಸರಿಯಾದ ರೀತಿ ಯಾವ್ದು ಉಚ್ಚಾರಣೆ ಮಾಡ್ಬೋದು ಅನ್ನೋದನ್ನ ನೋಡೋಣ. ಅರ್ಥ ಆಗ್ತಿದ್ಯಾ ಎಲ್ರಿಗೂ? ಕಷ್ಟ ಅನಿಸ್ತಾ ಇದೆಯಾ? ಇಲ್ಲ ತಾನೆ?
ಕನ್ಫ್ಯೂಷನ್ ಏನಿದೆ? ನಿಮ್ ಕಣ್ಣೆದುರಿಗೆ ಇಲ್ಲೇ ಇದೆಯಲ್ವಾ ಸ್ವಾಮಿ, ಅಕ್ಷರಗಳು ಇಲ್ಲಿದಾವೆ.
ಇಲ್ಲ ಸರ್, ಕನ್ಫ್ಯೂಸ್ ಏನಿಲ್ಲ.
ಇಲ್ಲಿಂದ ನೋಡಿ ಕನ್ಫ್ಯೂಷನ್ ನಿಮಗೆ ನನಗೆ ಅನ್ಸುತ್ತೆ ತುಂಬಾ ಜನ ತುಂಬಾ ಭಯ ಪಟ್ಟಿದ್ದೀರಾ. ನೀವೇನ್ ಅನ್ಕೊಂಡಿದ್ದೀರಾ, ಅಯ್ಯೋ ಕಷ್ಟ ಆಗ್ತಾ ಇದೆ, ಇವೇನಪ್ಪ ಪ್ಲಸ್ ಮೈನಸ್ ಅದು ಇದು ಅಂತೆಲ್ಲ ಏನೋ ಹೇಳ್ಕೊಡ್ತೀರಾ ಅಂತ. ಹಂಗಲ್ಲ, ಇದು ಇದೇನೆ ನಿಮಗೆ ತುಂಬಾ ಸುಲಭವಾದ ವಿಧಾನ. ಯಾಕೆಂದ್ರೆ ಇಲ್ಲೇ ಇದೆ ನೋಡಿ.
ಈಜಿ ಅಂತ ಆಗ್ತಿದೆ ಸರ್.
ಹಾ,
ಇದೇ ಈಜಿ ಅಂತ ಈಜಿ ಈಜಿ ಅಂತ ಸರ್ ಇದು ನಮಗೆ.
ಹೌದೌದು ನೋಡಿ, ಅದೇ ಕೆಲವರಿಗೆ ನಿಮಗೆ ನಿಮಗೆ ಕೆಲವರು ತುಂಬಾ ಕಷ್ಟ ಅಂತ ಅನ್ಕೊಂಡಿರೋರು, ನೀವು ಅದನ್ನ ನಿಮ್ ಭಯದಿಂದ ನಿಮ್ಗೆ ಕಷ್ಟ ಅಂತ ಅನಿಸ್ತಾ ಇದೆ. ಇಲ್ಲಿ ನಾನು ಸ್ಪಷ್ಟವಾಗಿದೆ ನೋಡಿ, ನಿಮ್ ಕಣ್ಣೆದುರಿಗೆ ಈ ಅಕ್ಷರಗಳ ಶಬ್ದಗಳಿದಾವೆ. ಇಲ್ಲಿರೋ ಅಕ್ಷರಗಳನ್ನ ಕನ್ನಡದಲ್ಲೇ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಅಲ್ವಾ, ಬೇರೆ ಏನೂ ಇಲ್ಲ. ನಾನು ಹೊಸದಾಗಿ ಏನಾದ್ರು ನಿಮ್ಗೆ ಹೇಳ್ತಾ ಇದ್ದಿಲ್ಲ, ನಿಮಗೆ ಗೊತ್ತಿರೋದನ್ನೇ.
ಇಲ್ಲ ಸರ್, ನಾವು ಕಲಿತಾ ಇದ್ದೀವಿ ಸರ್. ಅಂದ್ರೆ ನಮ್ಗೆ ಇಂಗ್ಲಿಷ್ ಈ ತರ ಓದ್ಬೇಕು ಅನ್ನೋದೇ ಗೊತ್ತಿರ್ಲಿಲ್ಲ ಸರ್.
ಹಾ ಹಾ ಓಕೆ, ಅದೇ ಅದೇ ನಾನು ಹೇಳ್ತಾ ಇರೋದು.
ನಿಜ ಅದು.
ಅವು ಸರ್, ಯಾ ಎ ಇ ಆ ಅ ಸರ್, ಇವು ಕರೆಕ್ಟ್ ಆಗಿ ಬಂದ್ರೆ ನಮಗೆ ಈಜಿ ಅನ್ಸ್ತದೆ ಸರ್.
ಹ್ಮ್
ಅದು ಬರ್ಲಿಕ್ಕಂದ್ರೆ ಪ್ರಾಬ್ಲಮ್.
ಹಾ, ಅದೇ ನಿಮಗೆ ಅದು ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನಿಮಗೆ ದಯವಿಟ್ಟು ಅದನ್ನ ನನಗೆ ಪರ್ಸನಲ್ ಆಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ಮೆಸೇಜ್ ಹಾಕಿ, ಸರ್ ನನಗೆ ಅದು ಹೇಳಿ ಬರ್ತಾ ಇಲ್ಲ, ರೆಕಾರ್ಡ್ ಮಾಡಿ ವಾಯ್ಸ್ ಹಾಕಿ ಅಂತ ತುಂಬಾ ಜನ ಕೇಳಿದೀನಿ. ಎಷ್ಟು ಜನ ಕ್ಲಾಸ್ ಅಟೆಂಡ್ ಆಗ್ತೀರಾ? ಮೂರ್ ನಾಲ್ಕು ಜನ ವಾಯ್ಸ್ ಹಾಕ್ತೀರಾ, ಮೂರ್ ನಾಲ್ಕು ಜನ ಬರ್ಬಿಟ್ಟು ಫೋಟೋ ಹಾಕ್ತೀರಾ. ಓಕೆ, ಸೊ ನಿಮಗೆ ಸಮಸ್ಯೆ ಆಗ್ತಾ ಇದೆ, ನಮ್ದು ತಪ್ಪಾಗುತ್ತೇನೋ ಏನೋ, ನಮ್ಮ ಕೈಲಿ ಆಗಲ್ಲ, ತಪ್ಪಾಗುತ್ತೇನೋ ಅಂತ ಹೇಳ್ಬಿಟ್ಟು ತುಂಬಾ ಜನ ಹಂಗೆ ಇದ್ದೀರಾ. ಪರ್ಸನಲ್ ಆಗಿ ನಾನು ಕ್ಲಾಸಲ್ಲಿ ಎಲ್ಲರ ಕೈಲೂ ನಾನು ಒಂದ್ಸಲ ಹೇಳಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಸಮಸ್ಯೆ ಇದೆ ಅಂತ. ಓಕೆ, ಸೊ ಇಲ್ಲಿ ನೋಡಿ, ಇಷ್ಟ ವೆರಿ ಸಿಂಪಲ್. ಈಗ ನಾನು ಏನ್ ಹೇಳಿದ್ದು,
ಸರ್, ಅದು ಇವೆಲ್ಲ ನೆನಪಿಟ್ಕೊಳ್ಳೋದು ತುಂಬಾ ಕಷ್ಟ ಇದೆ ಸರ್.
ಯಾವ್ದನ್ನ ನೆನ್ಪಿಟ್ಕೊಳ್ಳೋದು? ಇಪ್ಪತ್ತಾರು ಶಬ್ದಗಳನ್ನ ನೆನ್ಪಿಟ್ಕೊಳ್ಳೋಕ್ಕಾಗಲ್ವಾ ನಿಮ್ ಕೈಲಿ?
ಅಂದ್ರೆ ಅದಲ್ಲ ಸರ್,
ಹ್ಮ್
ಇದು ಇವಾಗ ಬಿಗೆ ಎಲ್, ಬಿ ಇಂದ ಮತ್ತೆ ಅಲ್ಲ, ಎಲ್ಲಿಂದ ಬಿ ಸ್ಟಾರ್ಟ್ ಆಗುತ್ತೆ, ಬಿ ಮ್ಯಾಚ್ ಎಲ್ ಮತ್ತೆ ಸಿಗೆ ಎಲ್.
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಇದನ್ನ ಯಾವ್ದು ನೆನ್ಪಿಟ್ಕೋಬೇಡಿ. ನಾನು ಹೇಳೋದು ಈಗ ನಿಮಗೆ ಲೆಸನ್ ತ್ರೀ ಬ್ಲೆಂಡಿಂಗು ಇದೆಲ್ಲ ಯಾವ್ದು ಬೇಡ ನಿಮಗೆ. ಇದು ನಾನಿಗೆ ಪಾಠ ಮಾಡ್ಲಿಕ್ಕೆ ಮತ್ತೆ ಅರ್ಥ ಮಾಡಿಸ್ಲಿಕ್ಕೆ. ನೀವು C C V C V C blending ಅದು ಇದು ಅಂತ ಏನು ನೆನ್ಪಿಟ್ಕೊಳ್ಳೋದು ಅವಶ್ಯಕತೆ ಇಲ್ಲ ನಿಮಗೆ. ನಿಮಗೆ ಬೇಕಾಗಿರೋದು ಶಬ್ದಗಳಷ್ಟೇನೆ. ಇಪ್ಪತ್ತಾರು ಶಬ್ದಗಳು ಕರೆಕ್ಟ್ ಆಗಿ ನಿಮ್ಗೆ ಗೊತ್ತಿರಬೇಕು. ಅದು ಒಂದಕ್ಕೊಂದು ಕೂಡಿಸ್ತಾ ಹೋದಾಗ ಆಯಾ ಶಬ್ದಗಳು ಕೂಡಿಸಿದಾಗ ಹೆಂಗ್ ಬರುತ್ತೆ. ಈಗ ನೀವು ಹಿಂಗೆ ಬರ್ಕೋಬೇಕು, W R W plus R B plus R, ಇದನ್ನೆಲ್ಲ ಯಾವುದು ಇದ್ರದ್ದು ಯಾವ್ದು ಪರೀಕ್ಷೆ ಇಲ್ಲ, ಹೆದರ್ಕೋಬೇಡಿ. ಇದ್ರು ನಾನು ನಿಮಗೆ ಟೆಸ್ಟ್ ಅಂತ ಮಾಡ್ತೀನಿ, ಇದು ಕೊಡ್ತೀನಿ, B plus R C plus R, mathematics ಅಲ್ಲ. ನಿಮಗೆ ಬಿ ಆರ್ ಅಂತ ಬಂದಾಗ ಏನ್ ಹೇಳ್ಬೇಕು, ಒಂದ್ ನಿಮಿಷ, ನಿಮ್ಗೆ ಅಷ್ಟು ಇದಾದ್ರೆ ನಾನು ಜಸ್ಟ್ ಹೇಳಿ ತೋರಿಸ್ತೀನಿ ನಿಮಗೆ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, let's see words. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ಈ ಪದ ಇದೆಯಾ, ಬ್ರ್ಯಾಂಡ್ ಅಂತಿದೆ, ಬ್ರೆನ್ ಅಂತಿದೆ, ಬ್ರಿಂಗ್, ಬ್ರಾತ್, ಬ್ರಷ್. ಇದು ನೀವು ಇದನ್ನೆಲ್ಲ ಮರ್ತ್ಬಿಡಿ. ಇಲ್ಲೇನಿದೆ ಈ ಕಡೆ ಇದು ಯಾವುದು ಬೇಡ. ಓಕೆ, ಇದನ್ನ ಮಾತ್ರ ಫೋಕಸ್ ಮಾಡಿ ನೀವು. ಇದು ಈ ಕಡೆ ಏನು ಇಲ್ಲ ಅಂತ ಇಟ್ಕೊಳ್ಳಿ, ಓಕೆನಾ? ಇದನ್ನ ಮಾತ್ರ ಫೋಕಸ್ ಮಾಡಿ. ಒಂದು ಪದ, ಎರಡು, ಮೂರು, ನಾಲ್ಕು, ಐದು ಅಲ್ವಾ? ಇಲ್ಲಿ ನಿಮಗೆ ಯಾವ ಅಕ್ಷರ ಇದೆ? ಬಿ ಇದೆ, ಆರ್ ಇದೆ, ಎ ಇದೆ, ಎನ್ ಇದೆ, ಡಿ ಇದೆ ಅಲ್ವಾ? ಈಗ ಇದನ್ನ ನೀವು ಓದ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಈ ಅಕ್ಷರ ಓದ್ಲೇಬೇಕಾ? ಎರಡನೇ ಅಕ್ಷರ ಓದ್ಲೇಬೇಕಾ? ಅದರ ಉಚ್ಚಾರಣೆ ನಿಮ್ಗೆ ಗೊತ್ತಿರ್ಬೇಕು ತಾನೆ? ಮೂರನೇ ಅಕ್ಷರದ ಉಚ್ಚಾರಣೆ ಗೊತ್ತಿರ್ಬೇಕಲ್ವಾ? ನಾಲ್ಕನೇ ಅಕ್ಷರದ ಗೊತ್ತಿರ್ಬೇಕು, ಐದನೇ ಅಕ್ಷರದ ಗೊತ್ತಿರ್ಬೇಕು, ಆರನೇ ಅಕ್ಷರ, ಹತ್ತು ಹನ್ನೆರಡು ಅಕ್ಷರ ಬಂದ್ರೆ ಹನ್ನೆರಡು ಅಕ್ಷರದ ಉಚ್ಚಾರಣೆ ಗೊತ್ತಿರ್ಬೇಕು. ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಒಂದೊಂದು ಉಚ್ಚಾರಣೆ ಗೊತ್ತಿರ್ಬೇಕು, ಒಂದೊಂದು ಅಕ್ಷರದ ಉಚ್ಚಾರಣೆ ವೈಯಕ್ತಿಕವಾಗಿ ಗೊತ್ತಿರ್ಬೇಕು, ಅಂದ್ರೆ ಇಂಡಿವಿಜುವಲ್ ಆಗಿ ಗೊತ್ತಿರ್ಬೇಕು. ಆಗ್ಲೇ ನಿಮಗೆ ಕೂಡಿಸ್ಲಿಕ್ಕೆ ಆಗೋದು. ಓಕೆ, ಈಗ ಆ ಎಕ್ಸಸೈಸಸ್ ಎಲ್ಲ ಏನಕ್ಕಿದೆ, blending C V C one two ಅಂತೆಲ್ಲ ಏನಕ್ಕಿದೆ ಅಂತ ಹೇಳಿದ್ರೆ, ನಿಮಗೆ ಈ ಬಿ ಆರ್ ಎ ಬಂದಾಗ ಏನ್ ಕಾಂಬಿನೇಷನ್, ಅದರ ಶಬ್ದ ಏನು, ಬ್ರಾ ಅಂತ ಬರುತ್ತೆ ಅನ್ನೋದನ್ನ ಅಲ್ಲೇ ಹೇಳ್ಕೊಡ್ತೀವಿ. ಪದನ ಫಸ್ಟ್ ಹೇಳ್ಕೊಟ್ಬಿಟ್ಟು, ದೊಡ್ಡ ಪದನ ಹೇಳ್ಕೊಟ್ಬಿಟ್ಟು ಇದನ್ನ ಹಿಂಗೆ ಓದಿ ಅಂತ ಹೇಳಕ್ಕಾಗೋದಿಲ್ಲ. ನಾವು ಫಸ್ಟ್ ವರ್ಣಮಾಲೆ ಕಲ್ತಿದೀವಿ, ಕಾಗುಣಿತ ಕಲ್ತಿದೀವಿ, ಆ ಕಾಗುಣಿತನೇ ಈಗ ಮಾಡ್ತಾ ಇರೋದು ನಾವು. ಈಗ ಪದನ ಕೊಟ್ಬಿಟ್ಟು ಇದನ್ನ ಹಿಂಗೆ ಓದಿ, ಆ ಫೋನಿಕ್ಸ್ ಹೇಳಿದೀನಿ, ಇಪ್ಪತ್ತಾರು ಅಕ್ಷರಗಳು ನಿಮ್ಗೆ ಕರೆಕ್ಟ್ ಗೊತ್ತಿದ್ರೆ ಬ್ರ್ಯಾಂಡ್ ಅಂತ ಓದ್ಬೋದು, ಅದು ಕಷ್ಟ ಆಗುತ್ತೆ ಓದ್ಲಿಕ್ಕೆ. ನಾವು combination of two words, combination of three words, combination of four words, four words. ಈಗ ಉದಾಹರಣೆಗೆ ಎಸ್ ಟಿ ಆರ್ ಓ, ಇದು ಹೆಂಗ್ ಓದ್ತೀರಾ ನೀವು? ಎಸ್ ಟಿ ಆರ್ ಓ ಅಂತ ನಿಮಗೆ ಒಂದೇ ಒಂದು ಸಿಲೆಬಲ್, ಅದು ಒಂದ್ ಸಿಲೆಬಲ್. ಸಿಲೆಬಲ್ ಅಂದ್ರೆ ಒಂದೇ ಸಲ ಹೇಳ್ಬೇಕು ಅದು. ಒಂದು ಚಪ್ಪಾಳೆ, ಒಂದು ಚಪ್ಪಾಳೆ ಮುಗಿಯೋಷ್ಟ್ರಲ್ಲಿ S T R O ಅಂದ್ರೆ ಹೇಳ್ಬಿಡ್ಬೇಕು.
No.
ಒಂದು ಚಪ್ಪಾಳೆ ಮುಗಿಯೋಷ್ಟ್ರಲ್ಲಿ ನಾಲ್ಕು ಅಕ್ಷರ ಇದೆ, ಒಂದು ಐದು ನಾಲ್ಕು ಐದು ನಾಲ್ಕು ಅಕ್ಷರ ಇದೆ, ನಾಲ್ಕು ಅಕ್ಷರನ ಒಂದು ಚಪ್ಪಾಳೆ ಮುಗಿಯೋಷ್ಟ್ರಲ್ಲಿ ಹೇಳ್ಬೇಕು ನೀವು. ಹೆಂಗ್ ಹೇಳ್ತೀರಾ? ಆಗುತ್ತಾ?
No.
Straw, so straw, straw ಅಂತ ಹೇಳ್ಬೇಕು. ಓಕೆ, ಸ್ಟ್ರಾ ಅಂತ ನಿಮಗೆ ಹೇಳಕ್ಕೆ ಕಲಿಬೇಕು ಅಂತ ಹೇಳಿದ್ರೆ ಒಂದೊಂದು ಅಕ್ಷರದ್ದು ಉಚ್ಚಾರಣೆ ನಿಮ್ಗೆ ಗೊತ್ತಿರಬೇಕು ಇಂಡಿವಿಜುವಲ್ ಆಗಿ. ಒಂದೊಂದು ಅಕ್ಷರ ಉಚ್ಚಾರಣೆ ಗೊತ್ತಾದ್ಮೇಲೆ ಎರಡು ಅಕ್ಷರನ ಕೂಡ್ಸಕ್ ಗೊತ್ತಿರ್ಬೇಕು ನಿಮಗೆ. ಎಸ್.